Good morning everyone, welcome back to my channel. ಹೇಗಿದ್ದೀರಾ ಎಲ್ಲ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊತೀನಿ. ನಿನ್ನೆ ವಿಡಿಯೋ ನಾನು ನಿನ್ನೆ ಪೋಸ್ಟ್ ಮಾಡಿರೋ ವಿಡಿಯೋಸ್ನ ನೋಡಿದರೆ ಆದರೆ ಕಂಟಿನ್ಯೂಷನ್ ವ್ಲಾಗ್ ಇದು ಆಗಿರುತ್ತೆ ಅಂತ ಹೇಳ್ಬೋದು. ಬೇಗ ಒಂದು ವಿಡಿಯೋಸ್ ಮಾಡೋಣ ಅಂತ ಹೇಳಿ ಮಾಡ್ತಾಯಿದ್ದೀನಿ. ಟೈಮ್ ಬಂದು 11:30 ಆಗ್ತಾಯಿದೆ. ನಾನು ಅಡುಗೆ ಕೂಡ ಮಾಡಬೇಕು. ಬೇಗ ಒಂದು ವಿಡಿಯೋ ಮಾಡಿ ಅಪ್ಲೋಡ್ ಮಾಡ್ಕೊಬೋಣ ಅಂತ ಮಾಡಿದ್ದೀನಿ. Because ಇವ್ರು ತುಂಬ ಆಯಿತು ಇವ್ರದ್ದು ವಿಡಿಯೋಸಲ್ಲಿ ಮಾತಾಡೋದು, ಹೆಂಗೆಂಗೋ ಏನೇನೋ ಬೈಯೋದು ಮಾಡೋದು ಅದೆಲ್ಲ. ನಾನು ಯಾರ ಬಗ್ಗೆ ಮಾತಾಡ್ತಿದ್ದೀನಿ ಅಂತಲೂ ನಿಮಗೆ ಗೊತ್ತಾಗಿರ್ಬೋದು. ಇವ್ರೇನು ಹೇಳ್ತಾರೆ ಅಂತಂದರೆ, ನನ್ನ ಹೆಸರು ಇಟ್ಕೊಂಡು ಕಮೆಂಟ್ ಮಾಡಿರೋರಿಗೆ, ವೀಡಿಯೋಸ್ ಮಾಡಿರೋರಿಗೆ ಸಮಯ ಮುಗೀತು, ಆ ಟೈಮ್ ಮುಗೀತು, ನಾನು ಫೈಲ್ ಮಾಡ್ತೀನಿ ಕಂಪ್ಲೇಂಟು, FIR ಹಾಕ್ತೀನಿ, ಹಾಗೆ ಹಿಂಗೆ ಅಂತ ಒಂದು ಅವ್ರ ಚಾನಲಲ್ಲಿ ಈ ಥರ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ಇವಾಗ ನೀವು ನಿಮ್ಮ ಹೆಸರು ಇಟ್ಕೊಂಡು ಮಾಡಿರೋರಿಗೆ ಆ ಥರ ಕಂಪ್ಲೇಂಟ್ ಕೊಡ್ಬೋದು, ಫೈಲ್ ಮಾಡ್ಬೋದು, ಅದು ಇದು ಅಂತ ಹೇಳ್ತಾ ಇದ್ದೀರಲ್ವಾ? ಇವಾಗ ನೀವೇ ಮಾಡಿದ್ದೀರಲ್ಲ, ಬೇರೆದವ್ರ ಹೆಸರು ಇಟ್ಕೊಂಡು ಮಾತಾಡೋದು, ಒಂಥರ ಬ್ಯಾಡ್ ವರ್ಡ್ಸ್ ಎಲ್ಲ ಯೂಸ್ ಮಾಡೋದು, ಅವ್ರಿಗೆ ಹೆಂಗೆಂಗೋ ಬೈಯೋದು ಮಾಡೋದು ಮಾಡಿದಾರಲ್ಲ, ಇದಕ್ಕೇನು ಹೇಳಬೇಕು? ನಿಮ್ಗೊಬ್ರಿಗೇನಾ ಕಂಪ್ಲೇಂಟು ಫೈಲ್ ಮಾಡೋಕ್ಕೆ ಬರೋದು, ಬೇರೆ ಯಾರಿಗೂ ಬರಲ್ವಾ? ನೀವು ಅವ್ರ ಹೆಸರು ಇಟ್ಕೊಂಡು ಮಾಡಿದ್ದೀರಲ್ಲ, ಇದಕ್ಕೇನು ಹೇಳ್ತೀರಾ? ಒಂದು ನಾಲ್ಕೈದು ಜನದ ಹೆಸರು ಹೇಳಿದ್ದೀರಾ, ಮತ್ತು ಅವ್ರಿಗೆ ಯಾವಳೋ ಇವಳು ಏನೋ ಯೂಟ್ಯೂಬ್ ವಿಡಿಯೋ ಮಾಡ್ತಾಳಂತೆ, ಯಾವಳೋ ಅಂತೆ. ನೀನು ನಿನಗೆ ಹಂಗಂದ್ರೆ ನೀನು ಸುಮ್ಮನಿರ್ತೀಯಾ? ನೀನೇನು ಮಾಡ್ತಿದ್ದೀಯಾ? ನೀನೇನು ದೊಡ್ಡ ಪಾರ್ಲಿಮೆಂಟಲ್ಲಿ ಕುತ್ಕೊಂಡು ಸ್ಪೀಚ್ ಕೊಡ್ತಾ ಇದೀಯಾ? ನೀನು ಮಾಡೋದು ಯೂಟ್ಯೂಬೇ, ಅವರು ಮಾಡೋದು ಯೂಟ್ಯೂಬೇ, ಯೂಟ್ಯೂಬಲ್ಲಿ ವಿಡಿಯೋನೇ ಮಾಡೋದು. ಯಾವಳೋ ಇವಳು ವ್ಯೂಸ್ ಬರ್ತಾ ಇಲ್ಲ ಅಂತ ಹೇಳಿ ನನ್ನ ಹೆಸರು ತೊಗೊಂಡು ಕಮೆಂಟ್ ಮಾಡ್ತಾಳೆ, ವಿಡಿಯೋಸ್ ಮಾಡ್ತಾಳೆ ಅಂತ. ನೀನೇನು ಮಾಡ್ತೀಯ? ನೀನೇನು ದೊಡ್ಡ ಪಾಲಿಟಿಷಿಯನ್ನ? ಏನು ದೊಡ್ಡ IAS ಆಫೀಸರ ನೀನು? ಹಾಂ, ನೀನು ಮಾಡೋದು ಯೂಟ್ಯೂಬೇ, ಯಾವಳೆ ಅಂತೆ. ಸ್ವಲ್ಪ ಮಾತಾಡುವಾಗ ಸ್ವಲ್ಪ ನಿನಗೆ ಒಂದು ಸೆನ್ಸ್ ಇರಲಿ, ಒಂದು ಸೋಷಿಯಲ್ ಮೀಡಿಯಾನಲ್ಲಿ ನಾನು ಏನು ವರ್ಡ್ ಯೂಸ್ ಮಾಡ್ತಾ ಇದ್ದೀನಿ ಅಂತ. ನಿನಗೆ ಒಂಚೂರಾದರೂ ನಾಚಿಕೆ ಮಾನ ಮರ್ಯಾದೆ ಇದೆಯಾ? ಅವ್ರ ಹೆಸರು ತೊಗೊತೀಯಾ, ಅವ್ರದ್ದೆಲ್ಲ ಈ ಥರ ಹೇಳ್ತೆ. ಆ್ಯಕ್ಚುಲಿ ನನಗೆ ನೀನು ಬೇರೆ ಯಾರ್ದೋ ಹೆಸರು ತೊಗೊಂಡಿದ್ರೆ ನನಗಷ್ಟು ಇದು ಆಗ್ತಾ ಇರಲಿಲ್ಲ. ನಂಗೊಂದು ಡಿಯರ್ ಒನ್ಸ್ ಇದ್ದವ್ರದ್ದು ಹೆಸರು ನೀನು ತೊಗೊಂಡಿದ್ದಕ್ಕೆ ನನಗೆ ತುಂಬ ಒಂಥರ ಬೇಜಾರಾಯಿತು. ಅದಕ್ಕೋಸ್ಕರನೇ ವಿಡಿಯೋ ಮಾಡ್ತಾಯಿದ್ದೀನಿ. ಯಾಕಂತಂದರೆ ನಿನ್ಗೇನಂತಂದರೆ ನಾನು ಹೆಂಗಾದರೂ ಮಾತಾಡ್ಬೋದು, ಯಾರ ಬಗ್ಗೆನಾದರೂ ಮಾತಾಡ್ಬೋದು, ನಾನು ಯಾರಿಗೇನು ಮಾತಾಡಿದ್ರು ನನಗೆ ಯಾರೇನು ಹೇಳೋರಿಲ್ಲ ಕೇಳೋರಿಲ್ಲ ಅಂತ ಅಂದ್ಕೊಂಡಿದ್ದೀಯಾ. ನೀನು ಯಾರ ಬಗ್ಗೆ ಮಾತಾಡಿದೀಯಲ್ಲ ಅವ್ರಿಗೂ ವೆಲ್ ವಿಷರ್ಸ್ ಇರ್ತಾರೆ. ಅವ್ರ ಬಗ್ಗೆ ಏನಾದರೂ ಮಾತಾಡಿದ್ರು ಬೇರೆದವ್ರಿಗೂ ಹರ್ಟ್ ಆಗುತ್ತೆ, ಅವ್ರು ಕೂಡ ಮಾತಾಡ್ತಾರೆ ಅಂತ ನಿನಗೂ ಗೊತ್ತಿರಲಿ. ಯಾವಳೋ ಅವಳು ವ್ಯೂಸ್ ಕಡಿಮೆ ಆಗಿದ್ದಕ್ಕೆ ಯೂಟ್ಯೂಬಲ್ಲಿ ನನ್ನ ಹೆಸರು ತೊಗೊಂಡಿದ್ದಾಳೆ, ಅದಕ್ಕೆ ಇವಳು ನಿನ್ನ ಹೆಸರು ತೊಗೊಂಡ್ಬಿಟ್ರೆ ವ್ಯೂಸ್ ಜಾಸ್ತಿ ಆಗಿಬಿಡತ್ತಾ? ನೀನೇನು ದೊಡ್ಡ ಒಂದು 25-26 ಲಕ್ಷ ಸಬ್ಸ್ಕ್ರೈಬರ್ಸ್ ಇರೋ ಯೂಟ್ಯೂಬರಾ? ನಿನ್ನ ಹೆಸರು ತೊಗೊಂಡ್ಬಿಟ್ರೆ ಯಾರಿಗೂ ಯಾರ ಹೆಸರು ತೊಗೊಂಡು ಮಾಡಿದ್ರು ವ್ಯೂಸ್ ಆಗಲ್ಲ, ಏನಿಲ್ಲ. ಒಳ್ಳೆ ಕಂಟೆಂಟು ಒಳ್ಳೇದಿದ್ದರೆ ಮಾತ್ರ ವ್ಯೂಸ್ ಆಗುತ್ತೆ. ನಿಂದೇನು ದೊಡ್ಡ ಅಂತ ಏನು ಹೆಸರಲ್ಲ. ನೀನು ಅಂದ್ಕೊಂಡಿರ್ಬೋದು ನಾನು ಅಯ್ಯೋ ನಾನು ದೊಡ್ಡ ಹೆಸರು ಮಾಡಿಬಿಟ್ಟಿದ್ದೀನಿ, ನಾನು ಬೆಳೀತಾ ಇದ್ದೀನಿ, ಹಂಗೆ ಹಿಂಗೆ ಅದು ಇದು ಅಂತ ಹೇಳಿ, ಅದು ನಿನ್ನ ತಪ್ಪು ಕಲ್ಪನೆ. ಯಾರನ್ನು ಯಾರ ಯಾರ ಹೆಸರು ಇಟ್ಕೊಂಡು ಯಾರನ್ನು ಯಾರ ಹೆಸರು ಇಟ್ಕೊಂಡು ಒಂದು ದಿನ ವ್ಯೂಸ್ ಆಗ್ಬೋದು, 2 ದಿನ ಯೂಸ್ ಆಗ್ಬೋದು. ಯೂಟ್ಯೂಬ್ ಮಾಡೋರು ಕಂಟಿನ್ಯೂಸ್ ಆಗಿ ಒಂದು ಕಂಟೆಂಟ್ ಇರುತ್ತೆ, ಆ ಕಂಟೆಂಟ್ನ ಕಂಟಿನ್ಯೂ ಮಾಡಿ ಹೋಗ್ತಾರೆ ಅಂದರೆ ವ್ಯೂಸ್ ಬರುತ್ತೆ. ಅದು ನಿನ್ನ ತಪ್ಪು ಕಲ್ಪನೆ, ನಿನ್ನ ಹೆಸರು ಇಟ್ಕೊಂಡು ವ್ಯೂಸ್ ಮಾಡ್ಕೊತಾರೆ, ಇದು ಮಾಡ್ಕೊತಾರೆ ಅಂತ ಅನ್ನೋದು. ಯಾರಿಗೂ ಯೂಟ್ಯೂಬಿಂದಾನೇ ಜೀವನ ಅಂತ ಯಾರೂ ಅಂದ್ಕೊಂಡಿಲ್ಲ. ಅವ್ರಿಗೂ ಅವರದೇ ಆದ ಒಂದು ಎಜುಕೇಷನ್ ಇರುತ್ತೆ, ಆ ಎಜುಕೇಷನಿಂದ ಜಾಬ್ ಮಾಡ್ತಾ ಇರ್ತಾರೆ, ಅದರಿಂದ ಅವ್ರ ಜೀವನ ಹಾಗೇ ಆಗುತ್ತೆ. ಇದು ಜಸ್ಟ್ ಒಂದು ಹಾಬಿ ಥರ, ಒಂದು ಪ್ಯಾಷನ್ ಆಗಿ ಇಟ್ಕೊಂಡಿರ್ತಾರೆ. ಅವ್ರಿಗೆ ಒಂದು ಸೋಷಿಯಲ್ ಮೀಡ್ಯಾದಲ್ಲಿ ಕನೆಕ್ಟ್ ಆಗಿರಬೇಕು, ನಾನು ಆ್ಯಕ್ಟಿವ್ ಆಗಿರಬೇಕು ಅಂತ ಅನ್ನೋದಕ್ಕೋಸ್ಕರ ಮಾತ್ರ ಯೂಟ್ಯೂಬ್ ಮಾಡ್ಕೊಂಡಿರ್ತಾರೆ. ನೀನಿರ್ಬೋದು, ನಿನಗಿರ್ಬೋದು ಇದರಿಂದ ನನಗೆ ಇದರಿಂದಾನೇ ಅರ್ನಿಂಗ್ಸ್ ಆಗುತ್ತೆ ಇದರಿಂದಾನೇ ಅಂತ ನಿನಗಿದ್ದರೆ ನಿನ್ನ ಥರನೇ ಎಲ್ರಿಗೂ ಇರುತ್ತೆ ಅನ್ನೋದು ಅದು ತಪ್ಪು. ಅದು ಆ ಥರ ಇದ್ದರೆ ನಿನ್ನ ತಲೆಯಿಂದ ತೆಗೆದು ಹಾಕ್ಬಿಡು. ವ್ಯೂಸ್ಗೋಸ್ಕರ ಅವಳು ಇವಳು ಮಾಡಿದಾಳೆ ಅಂತ ಅನ್ನೋದನ್ನು ಮಾತು ವಾಪಸ್ ತಗೋ. ಅವ್ರು ಯಾವತ್ತೂ ಹಾಗಿಲ್ಲ, ಅವ್ರು ನನ್ನ ಡಿಯರ್ ಒನ್ಸು, ಅದಕ್ಕೋಸ್ಕರನೇ ನಿನಗೆ ಈ ಮಾತನ್ನ ಹೇಳ್ತಾ ಇರೋದು. ನೀನು ಹೇಗೆ ನಿನ್ನ ಹೆಸರು ಬಳಸ್ಕೊಂಡು ನಾನು ಕಂಪ್ಲೇಂಟ್ ರೈಸ್ ಮಾಡ್ತೀನಿ, ಅದು ಮಾಡ್ತೀನಿ, ಇದು ಮಾಡ್ತೀನಿ ಅಂತ ಹೇಳಿದಲ್ವಾ? ನೀನು ಯಾರ್ಯಾರ ಬಗ್ಗೆ ಹೆಸರು ಯೂಸ್ ಮಾಡ್ಕೊಂಡಿದ್ದೀಯ ಮಾತಾಡಿದ್ದಾರೆ, ಲಾಯರ್ ಕೂಡ ಮಾತಾಡಿದರೆ. ಪಾಪ ನೀವು ಅವ್ರ ಹಸ್ಬೆಂಡಿಗೆ ಬೈತೀರಾ, ಅವ್ರ ಹಸ್ಬೆಂಡ್ ಏನು ಮಾಡಿದ್ದಾರೆ ನಿಮಗೆ? ನಿಮ್ಮ ಮಾತಾ, ನಿಮ್ಮ ಬಾಯ ನಿಮಗೆ ಒಂಚೂರಾದ್ರೂ ಏನಾದರೂ ಇದೆಯಾ? ಅವ್ರ ಹಸ್ಬೆಂಡಿಗೆ ಹೆಂಗಂದ್ರೆ ಹಂಗೆ ಬೈತೀಯಾ? ಅದೇ ಹೆಂಡತಿ ಬಿಟ್ಟಿದೀಯಾ, ಮೊದಲು ಇಟ್ಕೋ, ಕಲಿಸ್ಕೋ. ಏನು ನಿನ್ನ ಲ್ಯಾಂಗ್ವೇಜು, ಏನು ನೀನು ಮಾತಾಡೋದು? ಹಾಂ, ನಿನ್ನನ್ನು ಬೆಳೆಸೋಕ್ಕೆ ಸ್ವಲ್ಪ ಜನ ಫಾಲೋವರ್ಸು, ಅದೆಂಥ ಫಾಲೋವರ್ಸು ನಿನ್ನ ಫಾಲೋವರ್ಸು, ಅದು ನನಗೆ ತಿಳಿತಾ ಇಲ್ಲ. ಅದು ಹೆಂಗೆ ನಿನ್ನ ಫಾಲೋ ಮಾಡ್ತಾರೋ, ನಿನ್ನಿಂದ ಏನು ಕಲಿತಿದಾರೋ ಅವರು ಅಂತ. ಅವ್ರ ಗಂಡನಿಗೆ ಬೈತೀರಾ, ಫಸ್ಟು ರೆಸ್ಪೆಕ್ಟ್ ಕೊಡ್ರಿ, ನಿಮ್ದು ಏನೇ ಜಗಳ ಇರಲಿ. ಅದು ಆಮೇಲೆ ಅದು ನಿನ್ನೆ ವಿಡಿಯೋದಲ್ಲೇ ಹೇಳಿದ್ದೀನಿ ನಾನು, ಸ್ವಲ್ಪ ನೀನು ಯಾವ್ಯಾವ ವಿಷಯದಲ್ಲಿ ತಲೆ ಹಾಕಿದೀಯ ಅಂತ. ಅವ್ರ ಗಂಡನ ಬೈದಿದ್ದು ತಪ್ಪು, ಪಾಪ ಸ್ವಲ್ಪ ರೆಸ್ಪೆಕ್ಟ್ ಕೊಟ್ಟು ಮಾತಾಡಬೇಕಲ್ವ ನೀವು. ಅವರೂ ರೆಸ್ಪೆಕ್ಟ್ ಕೊಟ್ಟು ಮಾತಾಡಿದ್ದಾರೆ, ಅವ್ರ ಗಂಡನ ಬೈದಿದ್ದೀರಾ. ಒಬ್ರು ಲಾಯರ್ ಕೂಡ ವಿಡಿಯೋ ಮಾಡಿದ್ದಾರೆ, ಈ ಥರ ತಪ್ಪು, ಈ ಥರ ನೀವು ಒಂದು ಕಸ್ಟಮರ್ ಹತ್ರ ಮಾತಾಡೋದು ಅಂತ ಹೇಳಿ. ನಿಮ್ಮ ಬಗ್ಗೆ ನಿಮಗೆ ಒಂದು ಭಯ ಇಲ್ಲ. ಲಾಯರ್ ವಿಡಿಯೋ ಮಾಡಿ ತಪ್ಪು ಅಂತ ಹೇಳಿದ್ರು ಇಲ್ಲ. ಎಲ್ಲ ಉತ್ತರ ಕರ್ನಾಟಕ ಯೂಟ್ಯೂಬರ್ಸ್ ಎಲ್ಲನೂ ವಿಡಿಯೋಸ್ ಮಾಡಿ ಹಾಕ್ತಾ ಇದ್ದಾರೆ. ಮತ್ತು ಅದೊಂದು ಹೇಳ್ತೀರಾ. ಮತ್ತು ಸೆಕೆಂಡ್ ಒನ್ ಏನು, ಚಿಕ್ಕ ಚಿಕ್ಕ ಯೂಟ್ಯೂಬರ್ಗಳೆಲ್ಲ ಬಂದು ಕಮೆಂಟ್ ಮಾಡ್ತಾರೆ, ನೀನೇ ದೊಡ್ಡ ಯೂಟ್ಯೂಬರಾ, ನೀನು ಒಂದೊಂದು ನೀನು ಚಿಕ್ಕಿಂದ ಸ್ಟಾರ್ಟ್ ಮಾಡಿನೇ ಹಿಂಗಾಗಿರೋದು, ನೀನೇನೋ ಅದೇನೋ ಟಿಕ್ ಟಾಕಲ್ಲಿ ಕುಣ್ದಾಡ್ಬಿಟ್ಟಿದೀಯಾ, ಅದಕ್ಕೆ ನಿನಗೆ ಸ್ವಲ್ಪ ಸಬ್ಸ್ಕ್ರೈಬರ್ಸ್ ಜಾಸ್ತಿ ಆಗಿದ್ದಾರೆ. ಎಲ್ರಿಗೂ ಹಂಗೆ ಕುಣಿಯಕ್ಕೆ ಬರಬೇಕಲ್ಲಮ್ಮ, ಗಂಡ ಮಕ್ಕಳು ಎಲ್ಲರೂ ಇರ್ತಾರೆ, ಎಲ್ಲ ಗಂಡಂದರು ಬರಲ್ಲ ಇಲ್ಲಿ ವಿಡಿಯೋಸಲ್ಲಿ ಮಾತಾಡೋಕ್ಕೆ ಮಾಡೋಕ್ಕೆ. ಹಿಂದಿಂದೆ ನಿಂತ್ಕೊಂಡು ಮೊಬೈಲ್ ಹಿಡ್ಕೊಂಡು ಹೆಂಡತಿ ಕುಣಿದ್ರೆ ಫೋನ್ ಹಿಡಿಯೋಕ್ಕೆ ಯಾರೂ ಇಲ್ಲಿ ಖಾಲಿ ಇಲ್ಲ, ಎಲ್ಲರೂ ಕೆಲ್ಸಕ್ಕೆ ಹೋಗಿರ್ತಾರೆ. ನಮ್ಮಂಥ ಹೌಸ್ ವೈಫ್ಸ್ ಆಗಿರಲಿ ಏನೋ ಆಗಲಿ, ಯೂಟ್ಯೂಬ್ ಮಾಡಿಕೊಂಡ್ರು ಏನೋ ಒಂದು ಎಲ್ಲೋ ಒಂದು ಫೋನ್ ಇಟ್ಕೊಂಡು ಏನೋ ಒಂದು ವಿಡಿಯೋಸ್ ಮಾಡ್ತಾರೆ, ವ್ಯೂಸ್ ಬಂದರೆ ಬರಲಿ ಬಿಟ್ಟರೆ ಬಿಡಲಿ ಅಂತ ಒಂದು ಅವ್ರು ಒಂದು ಹವ್ಯಾಸವಾಗಿ ಇಟ್ಕೊಂಡಿದ್ದಾರೆ ಅಷ್ಟೇ. ಗಂಡನಿಗೆ ಫೋನ್ ಹಿಡಿ, ನೀನು ಬಾ ಮಾಡು, ಯಾರೂ ಇಲ್ಲಿ ಖಾಲಿ ಇರಲ್ಲ. ಅದು ಸ್ವಲ್ಪ ನಿನ್ನ ತಲೆಯಲ್ಲಿ ಇರಲಿ. ನಿನಗೆ ಏನು ಸಂಸ್ಕಾರ ಕಲಿಸಿದಾರೋ ಏನೋ, ಕಲಿಸ್ದೋರ್ಗಲ್ಲ, ನಿನಗೆ ಗೊತ್ತಿಲ್ಲ ಬೆಳೆಯೋದು. ನೀನು ವ್ಯೂಸ್ಗೋಸ್ಕರ ಇಂತಿಂಥ ವಿಡಿಯೋಸು ಇಂತಿಂಥ ವರ್ಡ್ಸ್ ಎಲ್ಲನೂ ನೀನು ಹಾಕ್ತಾ ಇದೀಯಾ. ಮತ್ತು ಅವ್ರ ಹಸ್ಬೆಂಡ್ ಬೈದಿದ್ದು ತಪ್ಪು, ಸ್ವಲ್ಪ ರೆಸ್ಪೆಕ್ಟ್ ಕೊಟ್ಟು ಮಾತಾಡಿ. ನೆಕ್ಸ್ಟ್ ಏನು, ಚಿಕ್ಕ ಚಿಕ್ಕ ಯೂಟ್ಯೂಬರ್ ಅಂತೆ. ನೀನು ಚಿಕ್ಕ ಚಿಕ್ಕ ಯೂಟ್ಯೂಬರ್ ಅಂದಿದ್ದಕ್ಕೆ ನಾನು ಕೂಡ ನಂದು ಯೂಟ್ಯೂಬ್, ನಾನು ಚಿಕ್ಕ ಯೂಟ್ಯೂಬೇ ನಂದು ಕೂಡ ನಾನು ಹೇಳ್ತಾ ಇದ್ದೀನಿ. ನನಗೂ ಏನು ಇದರಿಂದ ಏನು ವ್ಯೂಸ್ಗೋಸ್ಕರ ನಾನೇನು ಮಾಡ್ತಾ ಇಲ್ಲ. ನೀನು ನನ್ನ ಡಿಯರ್ ಒನ್ಸ್ ಬಗ್ಗೆ ಬಂದಿದ್ದಕ್ಕೆ ನಾನು ಮಾತಾಡ್ತಾ ಇದ್ದೀನಿ. ಚಿಕ್ಕ ಚಿಕ್ಕ ಯೂಟ್ಯೂಬರು ಅಂತಂದರೆ ಯಾಕೆ ಮಾತಾಡಬಾರ್ದ್ವಾ? ನೀನು ತಪ್ಪು ಮಾಡಿದರೆ ನಾವು ಸುಮ್ಮನೆ ಇರಬೇಕು. ನೀನು ಬೇರೆದವ್ರ ಹೆಸರು ತೊಗೊಂಡು ಅವ್ರ ಹೆಸರು ತೊಗೊಂಡು ಅವ್ರಿಗೆಲ್ಲ ಇದು ಮಾಡಿ ಮಾಡ್ಬೋದು ವೀಡಿಯೋಸ್ನ. ಬೇರೆದವ್ರು ಮಾಡಿದರೆ ಕಂಪ್ಲೇಂಟ್ ಫೈಲ್ ಮಾಡ್ತೀಯಾ? ನಿನಗೂ ಸ್ವಲ್ಪ ಎಚ್ಚರಿಕೆ ಇರಬೇಕು. ಸೋಷಿಯಲ್ ಮೀಡಿಯಾದಲ್ಲಿ ನಾನು ಯಾರ್ದು ಹೆಸರು ತೊಗೊಂಡು ಮಾತಾಡಬಾರ್ದು, ಮಾತಾಡಿದರೆ ನನಗೂ ಮುಂದೆ ಏನಾದರೂ ಆಗತ್ತೆ ಅಂತ. ಅದು ಗೊತ್ತಿಲ್ಲದಿರೋ ನೀನು ನಿನ್ನ ಹೆಸರು ತೊಗೊಂಡ್ಬಿಟ್ರೆ ಮಾಡಿಬಿಡ್ತೀಯ, ಅದಾಯಿತು. ನೆಕ್ಸ್ಟ್ ಏನು, ಉತ್ತರ ಕರ್ನಾಟಕದ ರಗಡು ತೋರಿಸ್ಲಿ ಬಂದು ಅಂತೆ. ಏಯ್, ನಿನ್ನ ಜಗಳ ನೀನು ಇಟ್ಕೋ, ನೀನೇನಾದರೂ ಮಾಡ್ಕೋ. ಉತ್ತರ ಕರ್ನಾಟಕದವರು ಅಂತ ಹೇಳಿಬಿಟ್ಟು ಎಲ್ರಿಗೂ ಏನಕ್ಕೆ ಬರ್ತಾ ಇದೀಯ ನೀನು? ಆ ಏನಕ್ಕೆ ಉತ್ತರ ಕರ್ನಾಟಕದವ್ರು ರಗಡ್ ತೋರಿಸಂತೆ? ರಗಡ್ ಅಂದರೆ ಏನು? ಏನು ಮೀನಿಂಗ್? ಅದ್ರ ಮೀನಿಂಗ್ ಆದ್ರೆ ಏನಾದರೂ ಗೊತ್ತಿದೆಯಾ ನಿನಗೆ? ಸ್ವಲ್ಪ ನೋಡ್ಕೊಂಡು ಮಾತಾಡಮ್ಮ ತಾಯಿ ನೀನು. ನಿನ್ನ ಜಗಳ, ನಿನ್ನ ಸೀರೆ ಜಗಳ, ನಿನ್ನ ಬಿಸ್ನೆಸ್ಸು, ನಿನ್ನ ವ್ಯೂಸು, ನಿನ್ನ ಒಂದು ಬ್ಯಾಡ್ ವರ್ಡ್ಸು ನಿನ್ನ ಹತ್ರ ಇಟ್ಕೋ. ಉತ್ತರ ಕರ್ನಾಟಕದವ್ರು ರಗಡು ತೋರಿಸ್ಲಿ, ಅದನ್ನು ತೋರಿಸ್ಲಿ, ಇದನ್ನು ತೋರಿಸ್ಲಿ ಅನ್ನೋ ಮಾತುಗಳನ್ನೆಲ್ಲ ಮಾಡೋಕ್ಕೆ ಹೋಗಬೇಡ. ನಮಗೆ ಸ್ವಲ್ಪ ಕಾಮನ್ ಸೆನ್ಸ್ ಇದೆ, ಸೋಷಿಯಲ್ ಮೀಡ್ಯಾನಲ್ಲಿ ಹೆಂಗೆ ಮಾತಾಡಬೇಕು, ಏನು ವರ್ಡ್ ಯೂಸ್ ಮಾಡಬೇಕು ಅಂತ ಹೇಳಿ. ನಮಗೆ ವ್ಯೂಸ್ ಬಂದಿಲ್ಲ ಅಂದ್ರೂ ಪರವಾಗಿಲ್ಲ, ನೋ ಪ್ರಾಬ್ಲಮ್. ನಮ್ಮದು ಚಾನಲ್ ಗ್ರೋ ಆಗಿಲ್ಲ ಅಂದರೂ ಪರವಾಗಿಲ್ಲ. ನೀನೇನು ಈ ಉತ್ತರ ಕರ್ನಾಟಕದವರು ಅಂತ ಅನ್ನೋ ಒಂದು ಇದನ್ನು ಯೂಸ್ ಮಾಡ್ಕೊಂಡಲ್ಲ, ರಗಡ್ ತೋರಿಸ್ಲಿ ಅಂತ ಹೇಳಿ. ಅದಕ್ಕೆ ನಾನು ಉತ್ತರ ಕರ್ನಾಟಕದವಳೆ, ನಾನು ಹುಬ್ಳಿ ಹತ್ರ ಇರೋರೇ. ಅದಕ್ಕೇ ನಿನಗೆ ಒಂದು ವೀಡಿಯೋಸ್ ಮಾಡಿ ಹಾಕೋಣ ಅಂತ ಸುಮ್ಮನೆ ಇದ್ದೀನಿ. ಏನು ಉತ್ತರ ಕರ್ನಾಟಕದವ್ರು ಅಂದರೆ ನಿನಗೆ ಸುಮ್ಮನೆ ಸಿಕ್ಕಿದಾರಾ? ಯಾರು ಏನು ಮಾತಾಡಲ್ಲ, ನಾನು ಮಾಡಿದ್ದೆ ಆಟ ಅಂತ ಆಗಿದೆಯಾ? ನಾವು ಉತ್ತರ ಕರ್ನಾಟಕದಿಂದ ಬಂದು ಇಲ್ಲಿ ಇದ್ದೀನೇ, ಒಂದು ಏನೋ ಚಾನಲ್ ಮಾಡ್ಕೊಂಡಿದ್ದೀವಿ ಒಂದು ಹವ್ಯಾಸಕ್ಕೋಸ್ಕರ. ಅದಕ್ಕೇ ನಿನಗೆ ಉತ್ತರ ಕರ್ನಾಟಕದವ್ರು ರಗಡ್ ತೋರಿಸ್ಲಿ ಅಂತ ಅಂದಿದ್ದಕ್ಕೇ ನಿನಗೆ ಈ ರಗಡ್ ತೋರಿಸ್ತಾ ಇದ್ದೀನಿ. ನಿನ್ನ ಇದರಲ್ಲಿ ಏನು ಯಾರಿಗೂ ಏನೂ ಮಾತಾಡೋಕ್ಕೆ ಬರಲ್ಲ, ನಾನು ದೊಡ್ಡ ಯೂಟ್ಯೂಬರು, ನಾನು ಬೆಳೆದು ಬಿಟ್ಟಿದ್ದೀನಿ, ನನಗೆ ಎಷ್ಟೇ ಮಾತಾಡೋಕ್ಕೆ ಬರುತ್ತೆ ಅಂತ ಅಂದ್ಕೊಂಡು ಏನಾದರೂ ಇದ್ದರೆ ನಾವು ಹಾಕಿದ್ದೀವಿ ವಿಡಿಯೋಸ್ನ, ಉತ್ತರ ಕರ್ನಾಟಕದವರು ನೋಡ್ಕೊ ನಾವು ಹೆಂಗೆ ಹೆಂಗೆ ಕೊಟ್ಟಿದ್ದೀವಿ, ಹೆಂಗೆ ಮಾತಾಡಿದ್ದೀವಿ ಅಂತ ಹೇಳಿ. ನಿನ್ಗೊಬ್ಳಿಗೆ ಎಲ್ಲ ಮಾತಾಡೋಕ್ಕೆ ಬರೋದು. ಫಸ್ಟು ನೀಟಾಗಿ ಮಾತಾಡೋದು ಕಲ್ಕೊ. ನೀನು ತಪ್ಪಲ್ವಾ ಬೇರೆಯವ್ರ ಹೆಸರನ್ನ ತೊಗೊಂಡು ವಿಡಿಯೋಸ್ ಮಾಡೋದು? ಉತ್ತರ ಕರ್ನಾಟಕದವ್ರು ರಗಡ್ ತೋರಿಸ್ಲಿ ಅಂತ ಅನ್ನೋದು ತಪ್ಪಲ್ವಾ? ಅವ್ರ ಗಂಡನ ಬೈಯೋದು ತಪ್ಪಲ್ವಾ? ನೀನು ಮಾಡಿದ್ದೇ ಆಟ ಆಗಿದೆ. ಅದು ಏನು ವಿಡಿಯೋಸ್ ಮಾಡ್ತೀಯಮ್ಮ ನೀನು? ನೀನು ಬೇರೆಯವ್ರಿಗೆ ಮಾತಾಡಿದ್ದಕ್ಕೆ ನಾನು ನಿನ್ನ ವಾಯ್ಸು, ನೀನು ಕುಣಿತಾನು ಆ ಟಿಕ್ಟಾಕಲ್ಲಿ, ಹಬ್ಬಬ್ಬಬ್ಬಬ್ಬಬ್ಬ, ಅದು ನೀನು ಅದೇನು ಮೇಕಪ್ ಮಾಡ್ಕೊತೀಯೋ, ಅಯ್ಯೋ ದೇವರೇ, ಆ ಭಗವಂತನಿಗೇ ಪ್ರೀತಿ. ನಾವು ಯಾರ ಬಗ್ಗೆನೂ ಪರ್ಸ್ನಲ್ಲಾಗಿ ಮಾತಾಡೋಕ್ಕೆ ಹೋಗಲ್ಲ. ನೀನು ಅವ್ರ ಗಂಡನ ಬಗ್ಗೆ ಮಾತಾಡೋದು, ನನಗೆ ಬೇಕಾದವ್ರ ಬಗ್ಗೆ ಮಾತಾಡೋದು, ಮಾತಾಡೋದಕ್ಕೆ ನಾನು ನಿನಗೆ ಮಾತಾಡ್ತಾ ಇದ್ದೀನಿ. ನಿನ್ನ ವಾಯ್ಸ್ಗೆಲ್ಲ ಎಲ್ಲರೂ ಇಷ್ಟು ಕೆಟ್ಟದಾಗಿ ಕಮೆಂಟ್ ಮಾಡ್ತಾರೆ ಅಂತ ಅಂದರೆ ನಗಾಡ್ತಾರೆ ಎಲ್ಲರೂ. ಅದು ಸ್ವಲ್ಪ ಎಚ್ಚರಿಕೆ ಇರಲಿ. ನಿಂದಿನ್ನೂ ಚಿಕ್ಕ ವಯಸ್ಸು, ನಿನ್ನ ವಯಸ್ಸು ಎಂಥದ್ದು? ಏ ಹೆಂಡ್ತಿನ ಬಿಟ್ಬಿಟ್ಟಿದ್ದಾನೆ ಅಂತಂದಂತಂದ್ರೆ ನೀನೇನು ಮಾಡ್ತಾ ಇದ್ದೀಯಾ? ಏನು ಮಾತಾಡೋದು ನೀನು ಅವ್ರ ಹಸ್ಬೆಂಡ್ಗೆ? ನೀನು ಅದನ್ನೇ ಮಾಡ್ತಾ ಇದ್ದೀಯಾ, ನೀನು ಅದೇ ಮಾತಾಡ್ತಾ ಇದ್ದೀಯಾ. ನಿನ್ನ ಗಂಡನೂ ನೀನು ಬಿಟ್ಟಿದ್ದಾನೆ, ನಿನ್ನ ಗಂಡನಿಗಂದರೆ ನಿನಗೆ ಹೆಂಗಾಗುತ್ತೆ? ಅವ್ರಿಗೆ ಮಾತಾಡ್ತೀಯ ನೀನು? ಅವ್ರ ಗಂಡ ಅವ್ರಿಗೆ ಬಿಟ್ಟರು ಮರ್ಯಾದೆಯಿಂದ ವಿಡಿಯೋಸ್ ಮಾಡ್ತಾ ಇದ್ದಾರೆ, ಯೂಟ್ಯೂಬ್ ವಿಡಿಯೋಸ್ನ. ಏಯ್ ನೀನು ಯೂಟ್ಯೂಬ್ ಮಾಡ್ಕೊಂಡಿದ್ದೀಯ, ಒಳ್ಳೆ ಸಂದೇಶ ಕೊಡು, ಒಳ್ಳೆ ಕಂಟೆಂಟ್ ಕೊಡು ಅವ್ರಿಗೆ ಅಂತಂದು ಹೇಳ್ತೀಯ. ನೀನು ನಿನ್ನ ಭಾಷೆನೂ ಅಯ್ಯಯ್ಯಪ್ಪ ದೇವರೇ. ಅವ್ರು ಒಳ್ಳೆ ಕಂಟೆಂಟೇ ಕೊಡ್ತಾ ಇದ್ದಾರೆ ನಮ್ಮ ಉತ್ತರ ಕರ್ನಾಟಕದವರು. ನೀನೇನು ದೊಡ್ಡ ದೊಡ್ಡ ಕಂಟೆಂಟ್ ಕೊಡ್ತಾ ಇಲ್ಲ.
ಅಂತೆ. ಅವ್ರು ಕೊಡ್ತಾರೆ, ಅವರು ಅವ್ರು ಹೆಂಗೆ ಬೇಕೋ ಹಂಗೆ ಕೊಡ್ತಾರೆ. ಅದನ್ನೇನು ನೀನು ಹೇಳೋದು? ನೀನೇನು ಕೊಡ್ತಾ ಇದೀಯಾ? ನೀನೇನು ಮಾಡ್ತಾ ಇದೀಯಾ? ನಿನ್ನ ತಲೆಯಲ್ಲಿ ಒಂದು ಚೂರಾದರೂ ಬುದ್ಧಿ ಇದೆಯಾ? ಏನಾದರೂ ಆಗಿದೆಯಾ ನಿನಗೆ? ಹ್ಞೂ, ಇವಳ ಹೆಸರು ತೊಗೊಂಡ್ರೆ ಇವಳು ಕಂಪ್ಲೇಂಟ್ ಫೈಲ್ ಮಾಡ್ತಾಳಂತೆ. ನೀನು ಬೇರೆದವ್ರ ಹೆಸರನ್ನ ಓಪನ್ ಆಗೇ ತೊಗೋಬೋದು ವಿಡಿಯೋಸ್ದಲ್ಲಿ. ನಿಂಗೆ ಲಾಯರ್ ವಿಡಿಯೋಸ್ ಮಾಡಿದ್ರೂ ಭಯ ಇಲ್ಲ, ನೀನೇ ಬೇರೆದವ್ರಿಗೆ ಭಯ ಎಕ್ಸೋದು. ನನ್ನ ಹೆಸರು ತೊಗೊಂಡವ್ರಿಗೆ ಇದೆ, ನಾವು ತೊಗೊಳಲ್ಲಮ್ಮ ನಿನ್ನ ಹೆಸರು. ಏನೋ ಒಂದು ಚಿಕ್ಕ ಪುಟ್ಟ ಒಂದು ಯೂಟ್ಯೂಬ್ ವಿಡಿಯೋ ಮಾಡ್ಕೊಂಡಿದ್ದೀವಿ, ಅದು ನಮ್ಮ ಹವ್ಯಾಸಕ್ಕೋಸ್ಕರ, ಸ್ವಲ್ಪ ನಮ್ಮ ಮೆಮರೀಸು ಒಂದು ಫೈಲ್ ಆಗಿರಲಿ ಅಂತ ಹೇಳಿಬಿಟ್ಟು ಮಾಡ್ಕೊಂಡಿದ್ದೀವಿ. ಮತ್ತು ನಿನ್ನ ಹೆಸರು ತೊಗೊಂಡು ನಾವು ಕಂಪ್ಲೇಂಟ್ ಕಂಪ್ಲೇಂಟ್ ಅಂತ ಅಡ್ಡಾಡೋಕ್ಕೆ ನೀವು ಅದಕ್ಕೆ ನಿಂತಿದ್ದೀರಾ. ನಮಗೆ ಅದಕ್ಕೆಲ್ಲ ಟೈಮ್ ಇಲ್ಲ. ನಮಗೆ ಮಕ್ಕಳಿದ್ದಾರೆ, ಫ್ಯಾಮಿಲಿ ಇದೆ, ಮಕ್ಕಳ ಎಜುಕೇಷನ್ ಇದೆ, ಎಲ್ಲ ಇದೆ. ನಾವು ಅದೆಲ್ಲ ಮಾಡೋಕ್ಕೆ ನಮಗೆ ಟೈಮ್ ಇಲ್ಲ. ಸ್ವಲ್ಪ ನಿನ್ನ ಮಾತು, ನಿಮ್ಮ ಜಗಳ, ನಿಮ್ಮ ಬಿಸ್ನೆಸ್ಸು, ನಿನ್ನ ವ್ಯೂಸು, ನಿನ್ನ ಯೂಟ್ಯೂಬು ನಿನ್ನ ಹತ್ರನೇ ಇಟ್ಕೊ, ನೋಡಿ ಮಾಡಿ ಮಾತಾಡ್ಕೊ. ಉತ್ತರ ಕರ್ನಾಟಕದವ್ರು ರಗಡ್ ತೋರಿಸ್ಲಿ, ಅವ್ರ ಗಂಡನಿಗೆ ಬೈಯೋದು, ನನಗೆ ಬೇಕಾದವ್ರಿಗೆ ಬೈಯೋದು, ಇದು ಲಾಸ್ಟ್ ನಿನಗೆ. ನೀನು ನೀಟಾಗಿ ಮಾತಾಡೋ ಅಷ್ಟೇ. ಉತ್ತರ ಕರ್ನಾಟಕದವರು ಹಾಗೆ ಹಿಂಗೆ ಅಂತಂದರೆ ನಾನು ಮಾತ್ರ ಸುಮ್ಮನೆ ಇರಲ್ಲ. ಯಾಕೆ ನಾವು ಮಾತಾಡಬಾರ್ದಾ? ನಾವು ಉತ್ತರ ಕರ್ನಾಟಕದವಳು ಆಗಿರೋದಕ್ಕೇ ಮಾತಾಡ್ತಾ ಇದ್ದೀನಿ. ರಗಡ್ ತೋರಿಸ್ಲಂತೆ, ಏನು ರಗಡ್ ತೋರಿಸೋದು? ಏನು ನಿನ್ನ ಕಸ್ಟಮರ್ಸಿಗೆ ಮಾತಾಡೋದು? ನೀನು ಬೆಳೀತಾ ಇರೋದು ನಮ್ಮಂಥವ್ರಿಂದನೇ. ನಾವು ಸ್ಯಾರಿ ನಿನ್ನ ಹತ್ರ ಪರ್ಚೇಸ್ ಮಾಡಿರೋದ್ರಿಂದನೇ ನೀನು ಬೆಳೀತಾ ಇರೋದು. ಈ ಎಲ್ಲ ಈ ಕಡೆದವರೆಲ್ಲ ಶಾಪಲ್ಲೇ ಹೋಗಿ ತೊಗೊತಾರೆ. ಪಾಪ ನಮ್ಮ ಕಡೆದವರೇ ಈ ಥರ ಮನೆ ಹೋಗಿ ಶಾಪಿಂಗ್ ಮಾಡೋಕ್ಕಾಗಲ್ಲ, ಜಾಸ್ತಿ ಕೆಲಸಗಳಿರುತ್ತೆ. ಅವರು ಪಾಪ ಮನೇಲಿ ಕುತ್ಕೊಂಡು ಏನೋ ಗಂಡನಿಗೆ ಗೊತ್ತಿಲ್ದಿರೋ, ಅತ್ತೆ ಮಾವನಿಗೆ ಗೊತ್ತಿಲ್ದಿರೋ ಒಂದು ದುಡ್ಡು ಕೂಡಿಟ್ಟು ಸ್ಯಾರಿ ತೊಗೊತಾರೆ. ಅವ್ರಿಗೆ ನೀನು ಹಿಂಗೆ ಮಾತಾಡ್ತೀಯಲ್ವಾ ಉತ್ತರ ಕರ್ನಾಟಕದವ್ರಿಗೆ? ಹ್ಞೂ, ಜಾಸ್ತಿ ಆಯಿತು ನಿಂದು, ಇದೆಲ್ಲ ಮಾತಾಡಬೇಡ. ಉತ್ತರ ಕರ್ನಾಟಕ ಅದು ಇದು ಅಂತ ಎಲ್ಲ ಹೇಳಿ ಮತ್ತು ಅವ್ರ ಹಸ್ಬೆಂಡಿಗೆ ಮಾತಾಡಿದ್ದು ತಪ್ಪು. ಮತ್ತು ಇವಳು ಯಾವಳೋ ಯೂಟ್ಯೂಬ್ ವಿಡಿಯೋ ಮಾಡ್ತಾಳೆ ಅಂತೆ. ನೀನೇನು ಮಾಡ್ತೀಯ? ನೀನೊಂದು ದೊಡ್ಡ IAS officer, ಎಲ್ಲ ಹೋಗ್ಬಿಟ್ಟು ಎಲ್ಲ ಊರಲ್ಲಿರೋ ಸಮಸ್ಯೆ ಬಗೆಹರಿಸೋದು, ಒಂದು ದೊಡ್ಡ ಪಾರ್ಲಿಮೆಂಟಲ್ಲಿ ಕುತ್ಕೊಂಡು ಇದು ಮಾಡಿ ಜನಗಳ ಸಮಸ್ಯೆನ ಬಗೆಹರಿಸ್ತಾ ಇದೀಯಾ ನೀನು? ಇಲ್ಲ ತಾನೇ? ಯಾವಳೋ ಗೀವಳೋ ಇನ್ನೂ ಕೆಟ್ಟದಾಗಿ ಮಾತಾಡಿದಾಳೆ ಇವಳು. ಅದನ್ನೆಲ್ಲ ವರ್ಡಿಂಗ್ಸು, ಆ ಸೆಂಟೆನ್ಸ್ನ ನನಗೆ ಹೇಳೋಕ್ಕೆ ಕಷ್ಟ ಆಗ್ತಾ ಇದೆ. ನಾನು ಹೇಳಲ್ಲ, ನಾನು ಹೇಳಿದರೆ ಅಷ್ಟೇ. ನನ್ನ ಚಾನಲಲ್ಲಿ, ನನ್ನ ವಿಡಿಯೋಸಲ್ಲಿ ನಾನು ಏನಕ್ಕೆ ಇವಳು ಮಾತಾಡಿರೋದನ್ನೆಲ್ಲನೂ ನಾನು ನಾಡಕ್ಕೆ ನಾನು ರೆಡಿ ಇಲ್ಲ. ಏನಕ್ಕೆ ರೆಡಿ ಆಗಬೇಕು ಹೇಳಿ? ಏನಕ್ಕೆ ಮಾತಾಡಬೇಕು? ಇವಳ ಲ್ಯಾಂಗ್ವೇಜ್ ಅಂತೂ ನಾನು ಮಾತಾಡಲ್ಲಪ್ಪ, ಅಸಹ್ಯ ಆಗತ್ತೆ ನನಗೆ.
ನಾನು ಆ ಲಾಯರ್ ವಿಡಿಯೋನು ನೋಡಿದೆ, ತುಂಬ ಚೆನ್ನಾಗಿ ಎಕ್ಸ್ಪ್ಲೇನ್ ಮಾಡಿದ್ದಾರೆ ಅವರು, ಹೆಂಗೆ ಏನು ಅಂತ ಹೇಳಿ. ಸ್ವಲ್ಪ ನೋಡ್ಕೊಂಡು ಮಾತಾಡಮ್ಮ ನೀನು, ಹಂಗೆ ಹಂಗೆ ಮಾತಾಡೋದು, ಇದು ಮಾಡೋದು. ಮತ್ತು ಇವ್ರಿನ ಬಗ್ಗೆ ಮಾತಾಡಿದರೆ ಅವ್ರಿಗೆ ವ್ಯೂಸ್ ಜಾಸ್ತಿ. ಏನು ವ್ಯೂಸ್ ಜಾಸ್ತಿ ಬರುತ್ತೆ? ಒಂದು ದಿನ ಬರುತ್ತೆ ಒಂದು ವಿಡಿಯೋಗೆ. ಏನೋ ಒಂದು ದೊಡ್ಡ ಅರಮನೆ ಕಟ್ಕೊಂಡು ಬಿಡ್ತೀವಾ ವ್ಯೂಸ್ ಬಂದು ದುಡ್ಡು ಬಂದುಬಿಟ್ರೆ? ಇವಾಗಿನ ಟೈಮಲ್ಲಿ ಒಂದು ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡಿ ಒಂದು ಸಬ್ಸ್ಕ್ರೈಬರ್ಸು, ಒಂದು ವ್ಯೂಸ್ ಆಗಬೇಕಂದ್ರೆ 4 ವರ್ಷ ಆಯಿತು. ನನ್ನ ಚಾನಲ್ 5 ವರ್ಷ ಆಯಿತು, ಸಬ್ಸ್ಕ್ರೈಬರ್ಸೇ ಅಷ್ಟೂ ಕಂಪ್ಲೀಟ್ ಆಗಿಲ್ಲ, ವ್ಯೂಸೇ ಜಾಸ್ತಿ ಆಗಿಲ್ಲ. Because ನಾವು ಒಂದು ಮರ್ಯಾದೆಯಿಂದ ಮಾಡ್ತಾ ಇದ್ದೀವಿ, ಒಂದು ಒಳ್ಳೆ ಕಂಟೆಂಟ್ ಇಟ್ಕೊಂಡು ಮಾಡ್ತಾ ಇದ್ದೀವಿ. ಒಳ್ಳೆ ಕಂಟೆಂಟ್ಗಂತೂ ಅಷ್ಟು ವ್ಯೂಸ್ ಬರಲ್ಲ. ನಿನ್ನ ಥರ ಮಾತಾಡೋರು, ನಿನ್ನ ಥರ ಜಗಳ ಮಾಡೋರು, ಈ ಥರದವ್ರಿಗೆ ಸ್ವಲ್ಪ ವ್ಯೂಸ್ ಜಾಸ್ತಿ ಜಾಸ್ತಿ ಬರುತ್ತೆ, ಜಾಸ್ತಿ ಹೋಗುತ್ತೆ. ಹಿಂಗಾಗಿ ನಮ್ಮಂಥ ಚಿಕ್ಕ ಚಿಕ್ಕ ಯೂಟ್ಯೂಬರು ಅಷ್ಟು ಬೇಗ ಮೇಲ್ಗಡೆ ಬರಲ್ಲ. ಬೆಳೆಯೋದು ತುಂಬ ಕಷ್ಟ. ಬೆಳೀತಾರೆ, ಒಂದು ಚೆನ್ನಾಗಿ ಬೆಳೀತಾರೆ ಮುಂದೆ. ಏನು ಇವಳು ಆಡೋದೇನು, ಇವಳು ಇದು ಮಾಡೋದೇನು, ಇವಳು ಮುಖ ಮಾಡೋದೇನು, ಇವಳು ಕಣ್ಣು ಮಾಡೋದೇನು, ಅಬ್ಬಬ್ಬಬ್ಬಬ್ಬ, ನೋಡೋಕ್ಕಾಗಲ್ಲ. ಅವಳು ಬಿಟ್ಟಿದ್ದಾರೆ, ನಿನ್ನ ಹೆಂಡ್ತಿ ನೆಟ್ಟಗಿಟ್ಕೋ, ಹಂಗೆ ಹಿಂಗೆ ಮಾತಾಡೋ ಮಾತಾ ಇದು? ಥೂ ನಿನ್ನ ಜನ್ಮಕ್ಕೆ. ನೀಟಾಗಿ ಮಾತಾಡೋದನ್ನು ಕಲ್ಕೊ ಫಸ್ಟು. ಒಂದು ಸೋಷಿಯಲ್ ಮೀಡಿಯಾದಲ್ಲಿ ಇದೆಯಾ ಅಂತ ಅಂದರೆ ಈ ಥರ ಮಾತಾಡಿಬಿಟ್ರೆ ಎಲ್ಲರೂ ಸುಮ್ಮನಿರ್ತಾರೆ. ನಾನೇನು ಮಾತಾಡಿದ್ರು ನಾನೇನು ಮಾತಾಡಿದ್ರು ಸುಮ್ಮನೆ ಇರ್ತಾರೆ ಅಂತ. ಯಾರು ಸುಮ್ಮನೆ ಇರಲ್ಲ. ಫ್ರೆಂಡ್ಸ್, ಯಾರೆಲ್ಲ ಈ ನನ್ನ ವಿಡಿಯೋಸ್ ಏನಾದರೂ ನೋಡ್ತಾ ಇದ್ದರೆ, ಯಾರ್ಯಾರೆಲ್ಲ ಉತ್ತರ ಕರ್ನಾಟಕದವರು ಇದ್ದೀರಾ, ಇದ್ದರೆ ಪ್ಲೀಸ್ ವಿಡಿಯೋಸ್ ಮಾಡಿ ಇವರು ಮಾತಾಡಿರೋದ್ರ ಬಗ್ಗೆ. ಇಲ್ಲ ಅಂತಂದರೆ ಇವ್ರು ಹಂಗೆ ಮಾತಾಡ್ತಾನೆ ಇರ್ತಾರೆ.
ಉತ್ತರ ಕರ್ನಾಟಕದವರೆಲ್ಲರೂ ಇವಳು ಉತ್ತರ ಕರ್ನಾಟಕದ ಬಗ್ಗೆ ಮಾತಾಡೋದಕ್ಕೆ ವಿಡಿಯೋಸ್ ಮಾಡಿ. ಮತ್ತೆ ಇನ್ನೊಂದು ವಿಡಿಯೋದಲ್ಲಿ ಸಿಗ್ತೀನಿ. Thanks for watching. Comment ಮಾಡಿ ನಿಮ್ಮ ಅಭಿಪ್ರಾಯ ಏನು ಅಂತ.